ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ veeruprasad. ನನ್ನ ಚಾನಲ್ಗೆ ಮತ್ತೆ ಎಲ್ಲರಿಗೂ ಸ್ವಾಗತ. ನನ್ನ ಒಂದು ಹೊಸ ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ತುಂಬ ಸ್ಪೆಷಲ್, because ನಾನು ಈ ಸಲ ಸ್ಟಾರ್ಟ್ ಮಾಡಿರುವಂಥ ಬ್ಯಾಚು ಸ್ವಲ್ಪ ವಿಭಿನ್ನವಾಗಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಏನಂತ ಹೇಳಿದ್ರೆ, ಲಾಸ್ಟ್ ಟೈಮ್ ನಾನು ಒಂದು ಕ್ಯಾಟಗರಿ ಆಫ್ ಬರ್ಡ್ಸನ್ನು ನಾನು ಟ್ರೈನ್ ಮಾಡಿ ಅದನ್ನು ಟೇಮ್ ಮಾಡಿ ಅದನ್ನು ಕಸ್ಟಮರ್ಸ್ಗೆ ಕೊಟ್ಟೆ. ಸೊ ಬಟ್ ಈ ಸಲ ಮಾತ್ರ ಸ್ವಲ್ಪ ಒಂದು ಮೂರು ವೆರೈಟಿ ಬರ್ಡ್ಸ್ನ ಟ್ರೈನ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಯೂಶ್ವಲಿ ನಾನು ಇದನ್ನು ಬಿಸ್ನೆಸ್ಗೋಸ್ಕರ ಮಾಡೋದಿಲ್ಲ. ಏನಂತ ಹೇಳಿದ್ರೆ, ನನಗೆ ಬಿಸ್ನೆಸ್ ತುಂಬಾ ಇದೆ, ಬೇರೆ ಬೇರೆ ಬಿಸ್ನೆಸ್ ಇದೆ. ಒಂದು ಪ್ರಿಂಟಿಂಗ್ ಬಿಸ್ನೆಸ್ ಇದೆ, ಇಲ್ಲ ನಾನು ಒಂದು ಒಂದು ಸಂಸ್ಥೆನಲ್ಲಿ ಟೀಚರಾಗಿ ಕೂಡ ವರ್ಕ್ ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ಆರ್ಡರ್ಸ್ ಬರುತ್ತೆ ನನಗೆ ಬೇರೆ ಬೇರೆ ಕಡೆಯಿಂದ. ಸೊ ಹಾಗಾಗಿ ಬರ್ಡ್ನ ನಾನು ಬಿಸ್ನೆಸ್ ಅಂತ ಯಾವುದೂ ತೊಗೊಂಡಿಲ್ಲ. ಇದು ನನ್ನ ಹಾಬಿ, ನನ್ನ ಪ್ಯಾಷನ್, ನನ್ನ ಒಂದು ಲೈಫ್ ಸ್ಟೈಲ್ ಅಂತ ನಾನು ಹೇಳ್ಬೋದು. ಇವತ್ತು ನಮ್ಮನೆಗೆ ಒಬ್ಬರು ಅತಿಥಿಗಳು ಬಂದಿದ್ದಾರೆ. ತುಂಬ ಮುದ್ದಾಗಿರುವಂಥ, ತುಂಬ ಕ್ಯೂಟ್ ಆಗಿರುವಂಥ ಅತಿಥಿಗಳು ಬೆಳ್ ಬೆಳಗ್ಗೆ ಬಂದಿದ್ದಾರೆ. ಬೆಳ್ ಬೆಳಗ್ಗೆ ಒಳ್ಳೆ ದರ್ಶನ ಇವತ್ತು ಆ್ಯಕ್ಚುಲಿ ನನಗೆ. ಈ ಬ್ಯಾಚಿನ ಮೊದಲನೇ ಅತಿಥಿಯನ್ನು ನಾನು ನಿಮಗೆ ಪರಿಚಯವನ್ನು ಮಾಡಿಕೊಡ್ತೀನಿ ಇವಾಗ. ಬನ್ನಿ. ಈ ಬ್ಯಾಚಿನ ಅತಿಥಿಗಳು ಇವರೇ. ನನ್ನ ಒಂದು ಮುದ್ದಾದ sunconure bird ಇದು. ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ಆಟೋ ಫೋಕಸ್ ಹೇಗೆ ವರ್ಕ್ ಆಗುತ್ತೋ ನನಗಂತೂ ಗೊತ್ತಿಲ್ಲ. ಸೊ ನೋಡಿ, ನೀಟಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ತುಂಬ ಮುದ್ದಾಗಿರುವಂಥ ಅತಿಥಿಗಳು, ತುಂಬ ಕ್ಯೂಟ್ ಆಗಿರುವಂಥ ಅತಿಥಿಗಳು, ತುಂಬ ಹೆಲ್ತಿ ಆಗಿರುವಂಥವ್ರು. sunconure ಅಂದರೆ ನೀವು ಹೇಳೋದೇ ಬೇಕಿಲ್ಲ, ತುಂಬ ಕಲರ್ಫುಲ್. ಹೆಸರೇ ಹೇಳೋದ ರೀತಿ ತುಂಬಾ ಕಲರ್ಫುಲ್ ಆಗಿರುವಂಥ ಒಂದು ಬರ್ಡ್ ಅದು ಆ್ಯಕ್ಚುಲಿ ಸನ್ಕಾನ್ಯೂರ್ಸು. ಸೊ ಈ sunconure ಬಂದು ಈ ಸಲ ನಮ್ಮನೆಗೆ ಬಂದಿರುವಂಥ ನನ್ನ ಬ್ಯಾಚಿನ, ಈ ಸಲ ಟ್ರೈನ್ ಮಾಡುವಂಥ ಬ್ಯಾಚಿನ ಮೊದಲನೇ ಅತಿಥಿ ಇವರೇ. ಓಕೆ, ನಾನು ನಾರ್ಮಲಾಗಿ ಬರ್ಡ್ಸ್ನ ಸೆಲೆಕ್ಟ್ ಮಾಡಬೇಕಂದಾಗ ನಾನು ಕೆಲವೊಂದು ರೂಲ್ಸ್ನ ಫಾಲೋ ಮಾಡ್ತೀನಿ. ಕೆಲವೊಂದು ರೂಲ್ಸ್ನ ನಾನು ಫಾಲೋ ಮಾಡೇ ಮಾಡ್ತೀನಿ, that's compulsory. ಏನು ಅಂತ ಹೇಳಿದ್ರೆ, ಬರ್ಡ್ನ ನಾನು ತೊಗೊಬೇಕಂದಾಗ, ಅದನ್ನು ನಾನು ಟ್ರೈನ್ ಮಾಡಬೇಕಂದಾಗ birds ತುಂಬಾ ಹೆಲ್ತಿಯಾಗಿರುವಂಥ birds ಆಗಿರಬೇಕು, ಕಲರ್ಫುಲ್ ಆಗಿರುವಂಥ birds ಆಗಿರಬೇಕು, ಕಲರಿಂಗ್ ತುಂಬ ಚೆನ್ನಾಗಿರಬೇಕು, ಆ್ಯಂಡ್ ಆಬ್ವಿಯಸ್ಲಿ ಅದು ಒಳ್ಳೆ ಪೇರೆಂಟ್ಸಿನ ಬ್ಲಡ್ ಲೈನಲ್ಲಿ ಬಂದಿರುವಂಥ ಒಂದು ಮರಿಗಳಾಗಿರಬೇಕು. ಓಕೆ, ಸೊ ಇದು ಈ ರೂಲ್ಸ್ ನಾನು ಫಾಲೋ ಮಾಡ್ತೀನಿ. ಹಾಗಾಗಿ ನಾನು ಫಸ್ಟ್ ಪ್ರಿಫರೆನ್ಸ್ ಯೂಶ್ವಲಿ ಕೊಡೋದು ನಮ್ಮ ಸರ್ಕಲ್ನಲ್ಲಿ. ನಮ್ಮ ಸರ್ಕಲ್ನಲ್ಲಿ ಯಾರ್ಯಾರು ಬ್ರೀಡರ್ಸ್ ಇದ್ದಾರೆ ಅವರ ಅವೇರಿನಲ್ಲಿ ಆಗಿರುವಂಥ ಮರಿಗಳನ್ನ ನಾವು ಸೆಲೆಕ್ಟ್ ಮಾಡಿ ತೊಗೊತೀವಿ. ಈ ರೀತಿಯಾಗಿ ನಾನು ಮರಿಗಳನ್ನ ಸೆಲೆಕ್ಟ್ ಮಾಡೋದು. ಈ ಬರ್ಡ್ ಬಂದಿರೋದು ಬಂದು ನನ್ನ ಸ್ನೇಹಿತರಾದ ಕಾರ್ತಿಕ್ ಅಂತ ಹೇಳಿ, ಅವರು ಮಾಲೂರಲ್ಲಿ ಪೆಟ್ ಶಾಪ್ ಇಟ್ಕೊಂಡಿದ್ದಾರೆ. ಆ್ಯಂಡ್ ಮೂಲತಃ ಅವರು ಮುಂಚೆ ಬ್ರೀಡಿಂಗ್ ಎಲ್ಲ ಮಾಡ್ತಿದ್ರು, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಅವ್ರದ್ದು ಪೆಟ್ ಶಾಪ್ ಕೂಡ ಇದೆ. ಮಾಲೂರಿನಿಂದ ನನಗೆ ಡೈರೆಕ್ಟಾಗಿ ಬಂದಿರುವಂಥ ಮರಿ ಇದು. ಸೊ ತುಂಬ ಕ್ಯೂಟಾಗಿರುವಂಥ ಮರಿ. ಈ ಅತಿಥಿನ ನಾನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತಲೇ ಈ ಈ ವಿಡಿಯೋನ ಪರ್ಟಿಕ್ಯುಲರ್ ಆಗಿ ಮಾಡಿದ್ದು.
Because ಏನಾಗುತ್ತೆ ಅಂತಂದರೆ, ನಾರ್ಮಲಾಗಿ ನಾವು ಯಾವುದನ್ನೇ ಆಗಲಿ ಒಂದು ಟ್ರೈನ್ ಮಾಡಬೇಕು ಅಂತಂದಾಗ ನಾವು ತುಂಬಾ ಎಫರ್ಟ್ಸ್ ಹಾಕ್ತೀವಿ, ತುಂಬಾ ಟೈಮ್ ಅಕ್ಕ ಟೈಮ್ ಕೊಡ್ತೀವಿ ಅದಕ್ಕೆ. like ಅದ್ರ ಕಷ್ಟಗಳೇ ಬೇರೆ ಬೇರೆ. ಅದಕ್ಕೆ ಅಂತ ನಾನು ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. Because ನಾನು ಇದನ್ನು ಟ್ರೈನ್ ಮಾಡಿ ಇದನ್ನು ಒಬ್ರು ಕಸ್ಟಮರ್ ಕೊಟ್ಟ ಮೇಲೆ ಅವ್ರ ಜೊತೆ ಅದು ಆಲ್ಮೋಸ್ಟ್ ಇಪ್ಪತ್ತರಿಂದ ಮೂವತ್ತು ವರ್ಷ ಇರುತ್ತೆ. ಹಾಗಾಗಿ ನಾವು ಸೆಲೆಕ್ಟ್ ಮಾಡಿರುವಂಥ ಬರ್ಡ್ ಎಲ್ಲನೂ ಟಾಪ್ ಕ್ವಾಲಿಟಿ ಇರುತ್ತೆ. ಈ ವಿಡಿಯೋನ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಕಂಟೆಂಟ್ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ಹೊಸ ಅತಿಥಿಯನ್ನು ನೋಡಿ ನೀವು ತುಂಬ ಖುಷಿಯಾಗಿದ್ದಾರೆ ಅಂತ ಅನ್ಕೊತೀನಿ. ಇದೇ ಖುಷಿನಲ್ಲಿ ಒಂದು like ಮಾಡಿ, subscribe ಮಾಡಿ, share ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ share ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.